ನಮಸ್ಕಾರ ವೀಕ್ಷಕರೇ, Karnataka Tak Lok Sabha ಚುನಾವಣೆ 2024ರ ವಿಶೇಷವಾದಂತಹ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಅಶ್ವಿನ್ ಗೌತಮ್. ವೀಕ್ಷಕರೇ, ಲೋಕಸಭಾ ಚುನಾವಣಾ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಯಾರ್ಯಾರು ಆಕಾಂಕ್ಷಿಗಳಿದ್ದಾರೋ ಟಿಕೆಟನ್ನು ಪಡೆಯೋದಕ್ಕೆ ಚಿಂತನೆಯನ್ನು ನಡೆಸ್ತಾ ಇದ್ದಾರೆ, ತೆರೆಮರೆಯ ಕಸರತ್ತನ್ನು ಕೂಡ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಹೈಕಮಾಂಡ್ನ ಜೊತೆಗೆ ರಾಜ್ಯದ ನಾಯಕರು ಕೂಡ ಸೇರಿಕೊಂಡು ಸಮಾಲೋಚನೆಯನ್ನು ನಡೆಸ್ತಾ ಇದ್ದಾರೆ. ಯಾರಿಗೆ ಕೊಟ್ಟರೆ, ಯಾರಿಗೆ ಟಿಕೆಟನ್ನು ಕೊಟ್ಟರೆ, ಯಾರಿಗೆ ಬಿ ಫಾರ್ಮನ್ನು ಕೊಟ್ಟರೆ ನಾವು ಆ ಕ್ಷೇತ್ರವನ್ನು ಗೆದ್ದುಕೊಂಡು ಬರಬಹುದು ಅನ್ನುವಂತಹ ಲೆಕ್ಕಾಚಾರಗಳು ಈಗ ಆಲ್ರೆಡಿ ಶುರುವಾಗಿದ್ದಾವೆ. ಎರಡೂ ಪಕ್ಷಗಳು, ರಾಜಕೀಯ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು, ಬಿಜೆಪಿ ಹಾಗೂ ಕಾಂಗ್ರೆಸ್ನಲ್ಲಿ ಎರಡೂ ಪಕ್ಷಗಳಲ್ಲಿಯೂ ಕೂಡ ಈ ಒಂದು ಚಿಂತನ ಮಂಥನ ಕಾರ್ಯಕ್ರಮವೂ ಕೂಡ ನಡೀತಾನೆ ಇದೆ. ಸಭೆಗಳ ಮೇಲೆ ಸಭೆಗಳು ನಡೀತಾ ಇದೆ. ಯಾವಾಗ ಲಿಸ್ಟನ್ನು ಅನೌನ್ಸ್ ಮಾಡಬೇಕು ಅನ್ನುವಂತಹ ಆಲೋಚನೆಗಳು ನಡೀತಾ ಇದೆ. ಈಗ ಆಲ್ರೆಡಿ ಬಿಜೆಪಿ ತನ್ನ 195 ಮಂದಿಯ 195 ಕಾನ್ಸ್ಟಿಟ್ಯೂಯೆನ್ಸಿಗಳ ಅಭ್ಯರ್ಥಿಗಳನ್ನು ಅನೌನ್ಸ್ ಮಾಡಿ ಆಗಿದೆ. ಸೌತ್ ಇಂಡಿಯಾದಲ್ಲಿ ಕೇರಳ ಹಾಗೂ ತೆಲಂಗಾಣವನ್ನು ಹೊರತುಪಡಿಸಿ ಬೇರಿನ್ಯಾವ ರಾಜ್ಯಗಳ ಕ್ಯಾಂಡಿಡೇಟ್ಸ್ಗಳನ್ನು ಕೂಡ ಘೋಷಣೆ ಮಾಡಿಲ್ಲ. ಎರಡನೇ ಲಿಸ್ಟ್ನಲ್ಲಿ ಕರ್ನಾಟಕದ ಅಭ್ಯರ್ಥಿಗಳ ಹೆಸರನ್ನು ಘೋಷಣೆ ಮಾಡಬಹುದು ಅನ್ನುವಂತಹ ವಿಚಾರ ಈಗ ನಡೀತಾ ಇದೆ. ಈಗ ಆಲ್ರೆಡಿ ರಾಜ್ಯದ ಬಹುತೇಕ ಹಿರಿಯ ನಾಯಕರು BS ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿಗಳು, ಹಾಗೆ ಬಸವರಾಜ ಬೊಮ್ಮಾಯಿಯವರು ಮಾಜಿ ಮುಖ್ಯಮಂತ್ರಿಗಳು, ಅದರ ಜೊತೆಗೆ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಅವರು, ಸೊ ಹೀಗೆ ಇನ್ನಿತರ ಪ್ರಮುಖ ನಾಯಕರುಗಳು ಈಗ ಆಲ್ರೆಡಿ ಡೆಲ್ಲಿಗೆ ಹೋಗಿದ್ದಾರೆ. ಕೋರ್ ಕಮಿಟಿ ಮೀಟಿಂಗ್ನಲ್ಲಿ ಅದೆಲ್ಲವನ್ನೂ ಕೂಡ ಚರ್ಚೆಯನ್ನು ಮಾಡ್ತಾರೆ. ಯಡಿಯೂರಪ್ಪನವರು ಒಂದಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರಂತೆ. ಈಗ ರಿಪೋರ್ಟ್ಸ್ನ ಪ್ರಕಾರವಾಗಿ ಯಾರ್ಯಾರು ಸಿಟ್ಟಿಂಗ್ ಎಂಪಿಗಳಿದ್ದಾರೆ, ಯಾರ್ಯಾರು ಸಶಕ್ತರಾಗಿದ್ದಾರೆ ಗೆಲ್ಲೋದಕ್ಕೆ, ಅವರೆಲ್ರಿಗೂ ಕೂಡ ಟಿಕೆಟನ್ನು ಡಿನೈ ಮಾಡಬೇಡಿ. ಯಾಕೆಂದರೆ this is what we did in Vidhan Sabha elections. ನಾವು ಹೊಸ ಹೊಸ ವ್ಯಕ್ತಿಗಳಿಗೆ ಟಿಕೆಟನ್ನು ಕೊಡ್ತಾ ಹೋದ್ವಿ, ಬಟ್ ಅದು ನಮಗೆ ವಿರುದ್ಧವಾದಂಥ ರಿಸಲ್ಟನ್ನು ಕೊಡ್ತು. ಹಾಗಾಗಿ ಲೋಕಸಭಾ ಚುನಾವಣೆಯ ಹಿತದೃಷ್ಟಿಯಿಂದ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿಯವರು ಮತ್ತೊಮ್ಮೆ ತಮ್ಮ ಮೂರನೇ ಅವಧಿಗೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳನ್ನು ಏನು ಆಯ್ಕೆ ಮಾಡ್ತಿದ್ದೀವಿ, ಅದರಲ್ಲಿ ಯಾರ್ಯಾರು ಈಗ ಆಲ್ರೆಡಿ ಹಾಲಿ ಸಂಸದರಿದ್ದಾರೆ ಅವರನ್ನು ಅವರ ಕೆಪಾಸಿಟಿ ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಡು ಈಗ ಸಿಟ್ಟಿಂಗ್ ಎಂಪಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಕಂಟಿನ್ಯೂ ಮಾಡೋಣ ಅನ್ನುವಂಥ ಆಲೋಚನೆಯನ್ನು ಮಾಡಬಹುದು ಅನ್ನುವಂಥ ಸಜೆಷನನ್ನು BS ಯಡಿಯೂರಪ್ಪನವರು ಕೊಟ್ಟಿದ್ದಾರೆ. ಎನಿಹೌ, ಅದರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ಡಿಟೇಲ್ ಆಗಿ ಡಿಸ್ಕಷನ್ನ ಮಾಡ್ತೀನಿ. ಬಟ್ ಅದಕ್ಕೆ ಮುಂಚಿತವಾಗಿ ಈ ಒಂದು ವಿಶೇಷವಾದಂತಹ ಸಂಚಿಕೆಯಲ್ಲಿ ಕ್ಷೇತ್ರವಾರು ಪರಿಚಯವನ್ನು ಮಾಡಿಕೊಡಬೇಕು ವೀಕ್ಷಕರ ಅನುಕೂಲಕ್ಕಾಗಿ. ಈ ಕ್ಷೇತ್ರದಲ್ಲಿ ಏನಾಗಿದೆ, ಏನೇನು ಆಗ್ತಾ ಇದೆ, ಲೋಕಸಭಾ ಚುನಾವಣೆಯ ಹಿತದೃಷ್ಟಿಯಿಂದ ಏನಾಗಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ದೀನಿ. ಕ್ಷೇತ್ರದ ಪರಿಚಯವನ್ನು ನಾವು ನೋಡ್ತಾ ಹೋಯ್ತು ಅಂತಂದ್ರೆ, belagavi ಕ್ಷೇತ್ರ, belagavi lok sabha ಕ್ಷೇತ್ರ ಒಂದು ರೀತಿಯಾದಂಥ ಶಕ್ತಿ ಕೇಂದ್ರ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ.
ಯಾಕೆ ತಪ್ಪಾಗ್ಲಿಕ್ಕಿಲ್ಲ ಅಂತಂದ್ರೆ, ಬೆಂಗಳೂರನ್ನು ಹೊರತುಪಡಿಸಿದ್ರೆ ಅತಿ ದೊಡ್ಡ ಜಿಲ್ಲೆ ಅಂತ ಹೇಳಿಸ್ಕೊಂಡಿರ್ತಕ್ಕಂಥದ್ದು ಬೆಳಗಾವಿ ಜಿಲ್ಲೆ. ಎರಡು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗಳು ಬರ್ತವೆ. ಅಲ್ಲಿ belagavi lok sabha ಕ್ಷೇತ್ರದ ಬಗ್ಗೆ ನಾವು ಮಾತನಾಡೋದಾಯಿತು ಅಂತಂದ್ರೆ ಸುಮಾರು 8 ಕಾನ್ಸ್ಟಿಟ್ಯೂನ್ಸಿಗಳು, 8 ವಿಧಾನಸಭಾ ಕ್ಷೇತ್ರಗಳು ಈ ಕ್ಷೇತ್ರದ ಪರಿಮಿತಿಯ ಒಳಗೆ ಇದೆ, belagavi lok sabha ಕ್ಷೇತ್ರದ ಪರಿಮಿತಿಯ ಒಳಗೆ ಇದೆ. ಅದರ ಜೊತೆಗೆ ನಾನು ಆಗಲೇ ಶಕ್ತಿ ಕೇಂದ್ರ ಅಂತಂತ ನಾನು ಹೇಳ್ತಾ ಇದ್ದೆ. ಸಾಕಷ್ಟು ಜನ ಚುನಾವಣಾ ತಜ್ಞರು ಅವರೆಲ್ಲರೂ ಕೂಡ ಒಂದೊಂದು ಎಲೆಕ್ಷನ್ನಲ್ಲಿಯೂ ಕೂಡ ಒಂದೊಂದು ರೀತಿಯಾದಂಥ ಅವರ ಅನಾಲಿಸಿಸ್ ಅನ್ನು ಕೊಡೋದಕ್ಕೆ ಶುರು ಮಾಡಿದರು. ಆದರೆ ಕೆಲವೊಂದೊಂದು ಚುನಾವಣೆಗಳಲ್ಲಿ ಏನಾಗ್ತಿತ್ತು ಅಂತಂದರೆ ಎಲ್ಲ ವಿರುದ್ಧವಾಗೇ ಆಗ್ತಾ ಇತ್ತು, ಉಲ್ಟಾ ಆಗ್ತಾ ಇತ್ತು, ಉಲ್ಟಾ ಆಗ್ತಾ ಇತ್ತು. ಆ ಉಲ್ಟಾ ಯಾಕೆ ಆಗ್ತಿತ್ತು ಅಂತಂದರೆ ರಾಜಕೀಯ ಲೆಕ್ಕಾಚಾರಗಳು ಬದಲಾವಣೆ ಆಗುವಂಥ ಸಮಯ ಅದು. ಸಾಂಪ್ರದಾಯಿಕವಾದಂತಹ ಪೈಪೋಟಿಯ ಜೊತೆಗೆ ಬಣದ ರಾಜಕಾರಣದ ಕೇಂದ್ರ belagavi lok sabha ಕ್ಷೇತ್ರ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಈ ಹಿಂದೆ ರಮೇಶ್ ಜಾರಕಿಹೊಳಿಯವರು, ಸತೀಶ್ ಜಾರಕಿಹೊಳಿಯವರು ಇವರಿಬ್ಬರು ಕೂಡ ಕಾಂಗ್ರೆಸ್ನಲ್ಲಿ ಇದ್ದರು, ಬೆಳಗಾವಿ ಜಿಲ್ಲೆಯವರೇ ಆದರೂ ಕೂಡ ಅವರ ಪ್ರಭಾವ ಬಹಳ ಹೆಚ್ಚಿತ್ತು. ಕೆಲವೊಂದು ಆಂತರಿಕವಾದಂತಹ ವಿಚಾರಗಳು, ಅದೇ ರೀತಿ ರಾಜಕಾರಣದಲ್ಲಿ ಬದಲಾವಣೆಯನ್ನು ಬಯಸಿ ರಮೇಶ್ ಜಾರಕಿಹೊಳಿ ಅವರು BJP ಹತ್ರ ಮುಖ ಮಾಡಿದ್ರು. 2019ರಲ್ಲಿ BJP ಸರ್ಕಾರವನ್ನು ರಚನೆ ಆಗೋದಕ್ಕೆ ಅವರು ಕೂಡ ಕಾರಣಕರ್ತರಾದರು. ಅವರು ಇವಾಗ BJPನಲ್ಲೇ ಇದ್ದಾರೆ, ಗೋಕಾಕ್ ಕ್ಷೇತ್ರದ ಶಾಸಕರಾಗಿದ್ದಾರೆ. ಅದರ ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ ಪರೋಕ್ಷವಾದಂಥ ಶಕ್ತಿ ಕೇಂದ್ರ belagavi lok sabha ಕ್ಷೇತ್ರ. ವೈಯಕ್ತಿಕವಾದಂಥ ವರ್ಚಸ್ಸಿಗೆ ಮಹತ್ವ ಹೆಚ್ಚಿದೆ ಅನ್ನೋದನ್ನು ನಾವಿಲ್ಲಿ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಆ ಇಂಡಿವಿಜುವಲ್ ವರ್ಚಸ್ ಏನಿದೆಯಲ್ಲ ಅದು ಬಹಳ ಇಂಪಾರ್ಟೆಂಟ್ ಆಗತ್ತೆ ಈ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ. ತಜ್ಞರ ಲೆಕ್ಕಾಚಾರವನ್ನ ಬುಡ್ಮೇಲ್ ಮಾಡಿ ಊಹಿಸೋದಕ್ಕೆ ಸಾಧ್ಯವಾಗದಂತಹ ಫಲಿತಾಂಶವನ್ನ ನೀಡಬಲ್ಲಂತಹ ಜಿಲ್ಲೆ ಅಂತ ಹೇಳಿ ಈಗ ಚರ್ಚೆ ಆಗ್ತಾ ಇದೆ ಅನ್ನೋದನ್ನ ಬಹಳ ನಾವು ಸ್ಪಷ್ಟವಾಗಿ ಇಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಕಾಂಗ್ರೆಸ್ನಲ್ಲಿ ವೆರಿ ಸ್ಪೆಸಿಫಿಕಲಿ ಕಾಂಗ್ರೆಸ್ನಲ್ಲಿ ಸುಮಾರು 12ಕ್ಕೂ ಅಧಿಕ ಜನ ಆಕಾಂಕ್ಷಿಗಳಿದ್ದಾರೆ ಅನ್ನೋದನ್ನ ನಾವಿಲ್ಲಿ ತೆಗೆದುಹಾಕೋದಕ್ಕಿಲ್ಲ, ತೆಗೆದುಹಾಕಬಾರ್ದು ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಒಂದು ಕಡೆ ಸತೀಶ್ ಜಾರಕಿಹೊಳಿಯವರ ವೈಯಕ್ತಿಕ ವರ್ಚಸ್ಸು, ಅದರ ಜೊತೆಗೆ ಗೋಕಾಕ್ ಕ್ಷೇತ್ರದ ಶಾಸಕರು ಹಾಗೆ ಬಿಜೆಪಿಯ ನಾಯಕರು ಆಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವರ ವರ್ಚಸ್ಸು, ಅದರ ಜೊತೆಗೆ ಈಗ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವೈಯಕ್ತಿಕ ವರ್ಚಸ್ಸು ಕೂಡ ಇಲ್ಲಿ ಒಂದು ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಬಿಜೆಪಿಯಿಂದ ಹೆಚ್ಚು ಜನ ಆಕಾಂಕ್ಷಿಗಳು ಕಂಡು ಬರ್ತಾ ಇಲ್ಲ. ಒಂದು ಒಂದು ಕಡೆಯಿಂದ ನಾವು ನೋಡ್ತಾ ಹೋಯಿತು ಅಂತಂದರೆ, ಈ ಹಿಂದೆ 2019ರಲ್ಲಿ ಸಂಸದರಾಗಿದ್ದಂಥವರು ಸುರೇಶ್ ಅಂಗಡಿಯವರು, ದಿವಂಗತ ಸುರೇಶ್ ಅಂಗಡಿಯವರು ಮೋದಿಯವರ ಸಚಿವ ಸಂಪುಟದಲ್ಲಿ ರಾಜ್ಯ ಖಾತೆಯನ್ನು ಕೂಡ, ರಾಜ್ಯ ಖಾತೆಯ ಸಚಿವರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದವರು. ಸೊ ಅವರೂ ಕೂಡ ಇದ್ದಾರೆ. ಅವರ ಪತ್ನಿ, ಅವರ ನಿಧನ ನಂತರ ಅವರ ಪತ್ನಿ ಮಂಗಳಾ ಸುರೇಶ್ ಅಂಗಡಿಯವರಿಗೆ ಬಿಜೆಪಿ ಟಿಕೆಟನ್ನು ಘೋಷಣೆ ಮಾಡ್ತು. 2021ರಲ್ಲಿ ಮರುಚುನಾವಣೆ ಆಯಿತು. ಆ ಮರುಚುನಾವಣೆಯಲ್ಲಿ ಮಂಗಳಾ ಸುರೇಶ್ ಅಂಗಡಿಯವರು ಗೆದ್ದು ಬಂದರು. ಬಹಳ ತುಂಬ ದೊಡ್ಡ ಮಟ್ಟದ ಅಂತರವೇನೂ ಇಲ್ಲ ಅಲ್ಲಿ, ದೊಡ್ಡ ಅಂತರವೇನೂ ಇಲ್ಲ, ಸುಮಾರು ಒಂದು 5,000 ಮತಗಳ ಅಂತರ ಇರ್ಬೋದಷ್ಟೇ. ಅದನ್ನು ಹೊರತುಪಡಿಸಿದರೆ ಬೇರೆ ಇನ್ಯಾವ ವಿಚಾರಗಳು ಕೂಡ ಅಲ್ಲಿಲ್ಲ. ಅದನ್ನು ಹೊರತುಪಡಿಸಿದರೆ ಮಾಜಿ MLC, ವಿಧಾನ ಪರಿಷತ್ನಲ್ಲಿ ಮುಖ್ಯ ಸಚೇತಕರಾಗಿದ್ದಂಥ ಮಹಾಂತೇಶ್ ಕವಟಗಿಮಠ ಅವರು ಕೂಡ ಅಲ್ಲಿ belagavi lok sabha ಕ್ಷೇತ್ರದಿಂದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಟಿಕೆಟ್ಗಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತು ಇದೆ. ಅದನ್ನು ಹೊರತುಪಡಿಸಿದರೆ ಇನ್ನು ಕಾಂಗ್ರೆಸ್ಗೆ ನಾವು ಬಂತು ಅಂತಾಯಿತು ಅಂತಂದರೆ ಅಲ್ಲಿ ನ್ಯಾಚುರಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವ್ರಿಗೂ ಆ ಒಂದು ಟಿಕೆಟನ್ನು ಕೊಡಿಸ್ಬೇಕು ಅಂತ ಹೇಳಿ ಆಲೋಚನೆ ಮಾಡ್ತಿದ್ದಾರಂತೆ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರು ಆಗಿರುವಂತಹ ನಮ್ಮ ಇಂಟರ್ಸ್ಟೇಟ್ ವಾಟರ್ ಡಿಸ್ಪ್ಯೂಟನ್ನು ನೋಡ್ಕೊಳ್ತಾ ಇರುವಂತಹ ವಕೀಲರಾದಂತಹ ಮೋಹನ್ ಕಾತರ್ಕಿ ಅವರು ಕೂಡ ಈಗ ಬರಬಹುದು, ಚುನಾವಣಾ ರಾಜಕೀಯಕ್ಕೆ ಬರಬಹುದು ಅನ್ನುವಂತಹ ಲೆಕ್ಕಾಚಾರಗಳು ಕಾಣ್ತಾ ಇದೆ. ಅದನ್ನು ಹೊರತುಪಡಿಸಿದರೆ ಡಾಕ್ಟರ್ ಗಿರೀಶ್ ಸೋನವಾಲ್ಕರ್ ಅನ್ನುವಂತಹ ಅಭ್ಯರ್ಥಿಯೂ ಕೂಡ ಅವರ ಆಕಾಂಕ್ಷೆ ಇದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಮುಂದಿನ ವಿಚಾರವನ್ನು ನಾವು ನೋಡ್ತಾ ಹೋಗಬೇಕು. ಈ ಒಂದು belagavi lok sabha ಕ್ಷೇತ್ರದಲ್ಲಿ ವಿಧಾನಸಭಾ ಕ್ಷೇತ್ರದ ಬಲಾಬಲ ಯಾವ ರೀತಿಯಾಗಿದೆ ಅಂತ ನಾವು ನೋಡ್ತಾ ಹೋಗಬೇಕಾಗತ್ತೆ. ಬೆಳಗಾವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಬಿಜೆಪಿಯ ತೆಕ್ಕೆಯಲ್ಲಿದೆ. ಶಾಸಕರಾದಂಥ ಅಭಯ್ ಪಾಟೀಲ್ ಒಂದು ಹೋಲ್ಡನ್ನು ಇಟ್ಕೊಂಡಿದ್ದಾರೆ ಆ ಒಂದು ಕ್ಷೇತ್ರದಲ್ಲಿ. ಇನ್ನು ಬೆಳಗಾವಿ ಉತ್ತರ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಬರೋದಾಯ್ತು ಅಂದ್ರೆ ಕಾಂಗ್ರೆಸ್ನಿಂದ ಆಸಿಫ್ ಸೇಠ್ ಗೆದ್ದಿದ್ದಾರೆ. ಬೆಳಗಾವಿ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಿಂದ ಸಚಿವರಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪರ್ಧೆಯನ್ನ ಮಾಡಿ ಗೆಲುವನ್ನು ಸಾಧಿಸಿದ್ದಾರೆ. ರಾಜ್ಯ ಸಚಿವ ಸಂಪುಟದಲ್ಲಿ ಸಚಿವೆಯಾಗಿಯೂ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಬೈಲಹೊಂಗಲ ವಿಧಾನಸಭಾ ಕ್ಷೇತ್ರದಿಂದ ಮಹಾಂತೇಶ್ ಕೌಜಲಗಿ ಕಾಂಗ್ರೆಸ್ನಿಂದ ಗೆದ್ದು ಶಾಸಕರಾಗಿದ್ದಾರೆ. ಸವದತ್ತಿ ಯಲ್ಲಮ್ಮ ವಿಧಾನಸಭಾ ಕ್ಷೇತ್ರ ವಿಶ್ವಾಸ್ ವಸಂತ್ ವೈದ್ಯ ಕಾಂಗ್ರೆಸ್ನಿಂದ ಗೆದ್ದಿದ್ದಾರೆ. ಇನ್ನು ರಾಮದುರ್ಗ ವಿಧಾನಸಭಾ ಕ್ಷೇತ್ರ ಅಶೋಕ್ ಪಟ್ಟಣ್ ಅವರು ಕಾಂಗ್ರೆಸ್ನಿಂದ ಗೆದ್ದಿದ್ದಾರೆ. ಮುಖ್ಯಮಂತ್ರಿ ಅವರಿಗೆ ಬಹಳ ಆಪ್ತರಾಗಿರ್ತಕ್ಕಂಥವ್ರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅತ್ಯಾಪ್ತ ವರ್ಗಕ್ಕೆ ಸೇರಿದವರು ಅಶೋಕ್ ಪಟ್ಟಣ್. ಈಗ ವಿಧಾನಸಭೆಯಲ್ಲಿ ಆಡಳಿತ ಪಕ್ಷದ ಮುಖ್ಯ ಸಚೇತಕರಾಗಿ ಕೂಡ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಆ ರಾಮದುರ್ಗದಲ್ಲಿ ಕಾಂಗ್ರೆಸ್ನ ಹೋಲ್ಡ್ ಬಹಳವಾಗಿ ಇದೆ. ಹಿಂದಿನ ಬಾರಿ ಅಲ್ಲಿ ಬಿಜೆಪಿ ಗೆದ್ದಿತ್ತು, ಈ ಬಾರಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿ ಅಶೋಕ್ ಪಟ್ಟಣಲ್ಲಿಂದ ಆರಿಸಿ ವಿಧಾನಸಭೆಗೆ ಎಂಟರಾಗಿದ್ದಾರೆ. ಇನ್ನು ಗೋಕಾಕ ವಿಧಾನಸಭಾ ಕ್ಷೇತ್ರ, ಗೋಕಾಕ್ನಲ್ಲಿ ರಮೇಶ್ ಲಕ್ಷ್ಮಣರಾವ್ ಜಾರಕಿಹೊಳಿ ಬಿಜೆಪಿಯಿಂದ ಗೆದ್ದಿದ್ದಾರೆ. ಅರಭಾವಿ ವಿಧಾನಸಭಾ ಕ್ಷೇತ್ರ, ಅಲ್ಲಿ ಬಾಲಚಂದ್ರ ಲಕ್ಷ್ಮಣರಾವ್ ಜಾರಕಿಹೊಳಿ ಅವರು ಬಿಜೆಪಿಯಿಂದ ಗೆದ್ದಿದ್ದಾರೆ ಅನ್ನುವಂಥದ್ದನ್ನು ನಾವಿಲ್ಲಿ ಸ್ಪಷ್ಟವಾಗಿ ನೋಡಬೇಕಾಗತ್ತೆ. ಒಟ್ಟಾರೆಯಾಗಿ ನಾವು ನೋಡೋದಾಯಿತು ಅಂತಂದರೆ 8ರಲ್ಲಿ 5 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ತನ್ನ ಹಿಡಿತವನ್ನು ಸಾಧಿಸಿಕೊಂಡಿದೆ. ಅದನ್ನು ಹೊರತುಪಡಿಸಿ 3 ಕ್ಷೇತ್ರಗಳು ಬಿಜೆಪಿಯ ತೆಕ್ಕೆಯಲ್ಲಿವೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗತ್ತೆ. ಇನ್ನು ಕ್ಷೇತ್ರದಲ್ಲಿ ಏನೆಲ್ಲ ವಿಚಾರಗಳು ಪ್ರಭಾವವನ್ನು ಬೀರಬಹುದು ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬೇಕಾಗತ್ತೆ. belagavi lok sabha ಕ್ಷೇತ್ರದಲ್ಲಿ ಏನೇನು ವಿಚಾರ ಪ್ರಭಾವವನ್ನು ಬೀರಬಹುದು ಮತದಾರರ ಮೇಲೆ, ಮತದಾರರು ಈ ವಿಚಾರಗಳನ್ನ, ಈ ಅಂಶಗಳನ್ನು ಇಟ್ಟುಕೊಂಡು ಇಂತಿಷ್ಟು ಮತಗಳನ್ನು ಪಾರ್ಟಿಗೆ ಹಾಕ್ತಕ್ಕಂಥದ್ದು ಯಾವ ರೀತಿಯಾಗಿ ಹಾಕ್ತಾರೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬೇಕಾಗತ್ತೆ. ಮೊದಲನೇದಾಗಿ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಏನು ಅಂತಂದರೆ, ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಪ್ರಭಾವ ಇನ್ನೂ ಕೂಡ belagavi lok sabha ಕ್ಷೇತ್ರದಲ್ಲಿ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಅದರ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೀಡಿರ್ತಕ್ಕಂತಹ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನೀಡಿರ್ತಕ್ಕಂಥ ಗ್ಯಾರಂಟಿಗಳೇನಿದ್ದಾವೆ ಅವು ಕೂಡ ಬಹಳಷ್ಟು ದೊಡ್ಡ ಪ್ರಮಾಣದ ಪ್ರಭಾವವನ್ನು ಬೀರಬಹುದು ಅನ್ನುವಂಥದ್ದನ್ನು ಕೂಡ ಈಗ ಅದನ್ನು ಕೂಡ ನಾವಿಲ್ಲಿ ಮರೆಯೋದಕ್ಕೆ ಸಾಧ್ಯವಾಗೋದಿಲ್ಲ. ಅದರ ಜೊತೆಗೆ ಹಿಂದುತ್ವದ ಅಲೆಯೂ ಕೂಡ ಇದೆ ಅನ್ನುವಂಥದ್ದನ್ನು ಒಪ್ಕೊಳ್ಬೇಕಾದಂಥ ಸಂಗತಿ. ಅದರ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿ, ಜನಪರ ಕಾರ್ಯಗಳಿಗಿಂತ ಧಾರ್ಮಿಕ ವಿಷಯಗಳೇ ಹೆಚ್ಚು ಸುದ್ದಿಯಾಗ್ತವೆ belagavi ಡಿಸ್ಟಿಕ್ನಲ್ಲಿ ಅನ್ನುವಂಥದ್ದು ಕೂಡ ಬಹಳ ಪ್ರಭಾವವನ್ನು ಬೀರಬಹುದಾದಂಥ ಒಂದು ಅಂಶ. ಶ್ರೀರಾಮ ಮಂದಿರದ ಉದ್ಘಾಟನೆ, ಅಯೋಧ್ಯ ಶ್ರೀರಾಮ ಮಂದಿರದ ಉದ್ಘಾಟನೆ, ಇದು ಕೂಡ ಜನತಾ ಜನಾರ್ದನನ ನಿರ್ಣಯದ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರಬಹುದು ಅಂತೇಳಿ ಹೇಳ್ತಿದ್ದಾರೆ. ಯಾಕೆಂತ ನಾನಾಗಲೇ ಹೇಳಿದೆ, ಧಾರ್ಮಿಕ ವಿಚಾರಗಳು, ಧಾರ್ಮಿಕ ವಿಷಯಗಳು ಹೆಚ್ಚಿನ ಸುದ್ದಿಯನ್ನು ಮಾಡ್ತವೆ belagavi lok sabha ಕ್ಷೇತ್ರದಲ್ಲಿ ಅಂತ ಹೇಳಿ. ಸೊ ಹಾಗಾಗಿ ರಾಮ ಮಂದಿರ ಉದ್ಘಾಟನೆಯು ಕೂಡ ಒಂದು ಕೊಂಚ ಮಟ್ಟಿಗೆ ಪ್ರಭಾವವನ್ನು ಈ ಕ್ಷೇತ್ರದಲ್ಲಿ ಬೀರಬಹುದು ಅನ್ನೋದು ನಾವಿಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಬಹುದಾಗತ್ತೆ. ಹಾಲಿ ಸಚಿವರಾಗಿರುವಂತಹ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ ಲೋಕಸಭೆಗೆ ಸ್ಪರ್ಧೆಯನ್ನು ಮಾಡಿದ್ರೆ ಬಿಜೆಪಿಯ ಗೆಲುವೇನಿದೆ ಆ ಗೆಲುವಿಗೆ ಬ್ರೇಕ್ ಬೀಳಬಹುದಾದಂಥ ಸಾಧ್ಯತೆಗಳಿದೆ ಅಂತ ಹೇಳಿ ಹೇಳಲಾಗ್ತದೆ. ಯಾಕೆಂತಂದರೆ 2019ರ ಲೋಕಸಭಾ ಚುನಾವಣೆಯಲ್ಲಿ ಏನಾಯಿತು ಅಂತಂದರೆ, ಸರಿಸುಮಾರು ಒಂದು 4.5 ಲಕ್ಷ ಚಿಲ್ಲರೆ, 4,40,327 ಮತಗಳನ್ನು ಪಡೆದು ಮಂಗಳಾ ಸುರೇಶ್ ಅಂಗಡಿ ಅವರು ಗೆಲುವನ್ನು ಸಾಧಿಸಿದರು. ಯಾರ ಎಗೇನ್ಸ್ಟ್ ಆಗಿ? ಅದೇ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ ಅವರು, ಹಾಲಿ ಸಚಿವರು, ಈಗ ಅವರು ಕೂಡ ಲೋಕಸಭೆಗೆ ಸ್ಪರ್ಧೆ ಮಾಡಿದರು. ಎಷ್ಟು ಮತಗಳ ಅಂತರ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬೇಕಾಗತ್ತೆ. ಎಷ್ಟು ಮತಗಳ ಅಂತರ ಅಂತಂದರೆ 5,240 ಮತಗಳ ಅಂತರದಲ್ಲಿ ಮಂಗಳಾ ಸುರೇಶ್ ಅಂಗಡಿ ಅವರು ಗೆದ್ದಿದ್ದು. ಒಂದು ಕಡೆ ನಾವು ಹೇಳ್ಬೋದು ಏನು ಅಂತಂದರೆ, ಆ ಅನುಕಂಪದ ಅಲೆ ಇತ್ತು. ಸುರೇಶ್ ಅಂಗಡಿಯವರು ಭಾಳ ಟರ್ಮಿಂದ ಗೆದ್ಕೊಂಡು ಬರ್ತಾಯಿದ್ರು. ಅವರು ತಮ್ಮದೇ ಆದಂಥ ಹೋಲ್ಡನ್ನು belagavi lok sabha ಕ್ಷೇತ್ರದಲ್ಲಿ ಇಟ್ಕೊಂಡಿದ್ರು. ಸೊ ಅವರ ನಿಧನ ನಂತರ ಅನುಕಂಪದ ಆಧಾರದ ಮೇಲೆ ಮಂಗಳಾ ಸುರೇಶ್ ಅಂಗಡಿಯವರು ಗೆದ್ದಿದ್ದಾರೆ ಅನ್ನುವಂಥ ಮಾತನ್ನು ಭಾಳಷ್ಟು ಜನ ಹೇಳ್ತಾರೆ. ಅದನ್ನು ನಾವು ಅಲ್ಗೆಳೆಯೋದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಆಗಲೇ ನಾನು ಹೇಳಿದ ಹಾಗೆ ಸತೀಶ್ ಜಾರಕಿಹೊಳಿ ಅವರು 4,35,000 ಮತಗಳನ್ನು ಅವ್ರು ಪಡೆದುಕೊಂಡಿದ್ರು. ಕೇವಲ 5,000 ಮತಗಳ ಅಂತರ ನಾನಾಗಲೇ ಹೇಳಿದೆ. ಅದನ್ನು ಬೇರೆ ಬೇರೆ ವಿಚಾರಗಳನ್ನು ನಾವು ನೋಡ್ತಾ ಹೋಯಿತು ಅಂತಂದರೆ, ಇಲ್ಲಿ ಮರಾಠಿ ಭಾಷಿಗರು ಹೆಚ್ಚು ನಿರ್ಣಾಯಕವಾಗಿ ಇರ್ತಾರೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಸುಮಾರು 19,89,345 ಮತದಾರರಿದ್ದಾರೆ ಒಟ್ಟಾರೆ ಎಲ್ಲಿ belagavi lok sabha ಕ್ಷೇತ್ರದಲ್ಲಿ. ಆ ಪೈಕಿ 6.5 ಲಕ್ಷಕ್ಕೂ ಅಧಿಕ ಅಹಿಂದ ಮತದಾರರಿದ್ದಾರಂತೆ. ಅಹಿಂದ ಮತದಾರರು belagavi lok sabha ಕ್ಷೇತ್ರದಿಂದ ಸತತವಾಗಿ 11 ಬಾರಿ ಕಾಂಗ್ರೆಸ್ ಗೆದ್ದಿದೆ. ಹಿಂದೆ 1996ರಲ್ಲಿ JDS ಗೆದ್ದಿದೆ. 1998ರಲ್ಲಿ ಒಂದ್ಸಲಿ ರೈತ ಸಂಘ ಗೆಲುವನ್ನು ಸಾಧಿಸಿತ್ತು. ಅದನ್ನು ಹೊರತುಪಡಿಸಿದ್ರೆ 1999ರಲ್ಲಿ ಕಾಂಗ್ರೆಸ್ನಿಂದ ಅಮರಸಿಂಹ ಪಾಟೀಲ್ ಗೆಲುವನ್ನು ಸಾಧಿಸಿದ್ರು. 2004ರಿಂದ 2019ರವರೆಗೆ 4 ಬಾರಿ ಸತತವಾಗಿ ದಿವಂಗತ ಸುರೇಶ್ ಅಂಗಡಿಯವರು ಗೆಲುವನ್ನು ಸಾಧಿಸ್ಕೊಂಡು ಬಂದಿದ್ರು. ಮೋದಿ ಅವರ ಸಚಿವ ಸಂಪುಟದಲ್ಲಿ ರಾಜ್ಯ ಖಾತೆಯ ಮಂತ್ರಿಯಾಗಿ ಅವರು ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ಕರೋನಾ ಸಂದರ್ಭದಲ್ಲಿ ಅವರ ಅಕಾಲಿಕ ಮರಣದಿಂದಾಗಿ ಆ ಸ್ಥಾನ ತೆರವಾಗಿತ್ತು. ಸೊ ಇದೆಲ್ಲವೂ ಕೂಡ ಭಾಳ ವಿಚಾರವನ್ನು, ಅಂದರೆ ಭಾಳ ಪ್ರಭಾವವನ್ನು ಬೀರ್ತದೆ ಮತದಾರರ ಮೇಲೆ ಅನ್ನುವಂಥದ್ದನ್ನು ನಾವು ಭಾಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ಬೋದಾಗತ್ತೆ. ನಾನಾಗಲೇ ಹೇಳ್ತಾ ಇದ್ದೆ, ಸಚಿವರಿಗೆ ಈಗ belagavi lok sabha ಕ್ಷೇತ್ರದಲ್ಲೇ ಸಚಿವರು ಇಬ್ಬರಿದ್ದಾರೆ. ಒಂದು ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿಯವರು, ಮಾನ್ಯ ಲೋಕೋಪಯೋಗಿ ಸಚಿವರು ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ. ಅದರ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇಬ್ಬಿಬ್ಬರು ಮಿನಿಸ್ಟರ್ ಇದ್ದಾರೆ ಅಲ್ಲಿ. ಸೊ ಅವ್ರ ಮೇಲೆ ಹೆಚ್ಚಿನ ಒಂದು ಜವಾಬ್ದಾರಿ ಕಾಣುತ್ತೆ. ಯಾರು ಗೆಲ್ತಾರೆ ಯಾರು ಬಿಡ್ತಾರೆ ಅನ್ನೋದು ಅದು ಎರಡನೇ ಲೆಕ್ಕಾಚಾರ. ಈಗ ಕರ್ನಾಟಕದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಯಾರು ಯಾವ ರೀತಿಯಾದಂತಹ ಕೊಡುಗೆಯನ್ನು ನೀಡ್ತಾರೆ ಅನ್ನೋದು ಭಾಳ ಸ್ಪಷ್ಟವಾಗಿ ಕಾಣಬೇಕಾಗತ್ತೆ, ಹೈಕಮಾಂಡಿಗೂ ಕೂಡ ಕಾಣಬೇಕಾಗತ್ತೆ. ಇದೆಲ್ಲವನ್ನೂ ಕೂಡ ಯೋಚನೆ ಮಾಡಿ ಲೆಕ್ಕಾಚಾರ ಹಾಕಿ ಯಾರು ನಿಂತರೆ ವರ್ಕೌಟ್ ಆಗುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಹೈಕಮಾಂಡ್ನ ನಾಯಕರು ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಅಗೇನ್ ಬಿಜೆಪಿಯ ಹೈಕಮಾಂಡ್ ಕೂಡ ಕಾಂಗ್ರೆಸ್ಸಿಗೆ ಟೆನಿಕಾಸ್ ಟಕ್ಕರನ್ನು ನೀಡಬೇಕು ಅಂತ ಅನ್ನುವಂತಹ ಕಾರಣಕ್ಕಾಗಿ ಯಾರನ್ನ ಅಲ್ಲಿ ನಿಲ್ಲಿಸಬಹುದು, ಮಂಗಳಾ ಸುರೇಶ್ ಅಂಗಡಿಯವರನ್ನೇ ಕಂಟಿನ್ಯೂ ಮಾಡಬೇಕಾ ಅಥವಾ ಜಗದೀಶ್ ಶೆಟ್ಟರ್ ಏನಾದರೂ ಅಲ್ಲಿಗೆ ಬಂದು ನಿಲ್ತಾರಾ ಅನ್ನುವಂತಹ ಆಲೋಚನೆಯೂ ಕೂಡ ಇದೆ. ಗೊತ್ತಿಲ್ಲ, ನೋಡೋಣ ಏನಾಗತ್ತೆ ಅಂತ ಹೇಳಿ. ಜನತಾ ಜನಾರ್ದನನ ಆದೇಶ ಯಾವ ರೀತಿಯಾಗಿದೆ ಅನ್ನೋದು ನಮಗೆ ಗೊತ್ತಾಗೋದು ಲೋಕಸಭಾ ಚುನಾವಣೆಯ ನಂತರ, ಲೋಕಸಭಾ ಚುನಾವಣೆಯ ಮತದಾನ ಆದ ನಂತರ, ಮತದಾನದ ಬಳಿಕ ಕೌಂಟಿಂಗ್ ಆದ ನಂತರ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಎಗೈನ್ ನಾನು ಹೇಳಲೇಬೇಕು, ಇಂಡಿಯಾ ಟುಡೇ ಇಂದ ನಡೆಯುವಂತಹ ಸಮೀಕ್ಷೆಗಳು ಎಲ್ಲವೂ ಕೂಡ ಸತ್ಯಕ್ಕೆ ಹತ್ತಿರವಾಗಿರ್ತಕ್ಕಂಥದ್ದು, ಎಲ್ಲವೂ ಕೂಡ ಹತ್ತಿರವಾಗಿ ಇರ್ತಕ್ಕಂಥದ್ದು. ವಿಧಾನಸಭಾ ಚುನಾವಣೆಯಲ್ಲಿ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಅದಾದ ನಂತರದಲ್ಲಿ ಈಗ ಲೋಕಸಭಾ ಚುನಾವಣೆಯ ಪ್ರಿಡಿಕ್ಷನ್ಸನ್ನು ಹಾಗೆ ಜನರ ಮೈಂಡ್ಸೆಟ್ ಯಾವ ರೀತಿಯಾಗಿದೆ ಅನ್ನೋದನ್ನು ಮೂಡ್ ಆಫ್ the ನೇಷನ್ನ ಮುಖಾಂತರವಾಗಿ ಕೂಡ ನಾವು ನಿಮಗೆ ತಿಳಿಸ್ತಾ ಹೋಗ್ತಾ ಇದ್ದೀವಿ. ಇದು belagavi lok sabha ಕ್ಷೇತ್ರದ ಕ್ಷೇತ್ರ ಪರಿಚಯವನ್ನು ನಾನು ಈ ಸಂಚಿಕೆಯಲ್ಲಿ ಮಾಡಿಕೊಟ್ಟೆ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಮತ್ತೊಂದು ಲೋಕಸಭಾ ಕ್ಷೇತ್ರದ ಕ್ಷೇತ್ರ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Karnataka Tak.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.